ಹಸು ಹಿಂಸು ಹಸು ಹಿಂಗಿಸುವಂಥ ಶಕ್ತಿ ಅನ್ನದೊಳಗ. ಅನ್ನ ಬಿಟ್ರೆ ಮತ್ತೆ ಬೇರೆ ಕಡೆಯಿಂದ ಹಸು ನೀಗಿಸುವುದಿಲ್ಲ. ಅದಕ್ಕೆ ಹಸು ನೀಗಿಸುವಂಥ ಶಕ್ತಿ ಅನ್ನ ಐತಿ. ಅನ್ನ ಕೃಷಿ ಒಳಗೆ ಬರ್ತತ. ಆ ಕೃಷಿ ಮಾಡುವಂಥ ಯುವಕರು ಇವತ್ತು ತಯಾರಾಗಬೇಕಾಗತ್ತೆ. ಶರಣು ಶರಣಾರ್ಥಿಗಳು, ಇವತ್ತಿನ ಯುವಕರು ವಿದ್ಯಾವಂತರಾಗಲಿ, ಇವತ್ತು ಡಿಗ್ರಿ ಮುಗಿಸಲಿ, ಇವತ್ತು ಹೊಲಮನೆ ಇದ್ದವ್ರ ಕಾಶ ನೌಕರಿ ಅಂತ ಕೂಡ್ಬೇಡ್ರಿ. ಯಾಕಂತಂದ್ರೆ ಹಸು ಹಿಂಸು ಹಸು ಹಿಂಗಿಸುವಂಥ ಶಕ್ತಿ ಅನ್ನದೊಳಗ. ಅನ್ನ ಬಿಟ್ರೆ ಮತ್ತೆ ಬೇರೆ ಕಡೆಯಿಂದ ಹಸು ನೀಗಿಸುವುದಿಲ್ಲ. ಅದಕ್ಕೆ ಹಸು ನೀಗಿಸುವಂಥ ಶಕ್ತಿ ಅನ್ನ ಐತಿ. ಅನ್ನ ಕೃಷಿ ಒಳಗೆ ಬರ್ತತ. ಆ ಕೃಷಿ ಮಾಡುವಂಥ ಯುವಕರು ಇವತ್ತು ತಯಾರಾಗಬೇಕಾಗತ್ತೆ. ಇವತ್ತು ಭೂಮಿ ಇರ್ಲಾರ್ದವ್ರು ಏನದಲ್ಲ, ಅವ್ರು ನೌಕರಿ ಸಲುವಾಗಿ ಬಡ್ದಾಡ್ಲಿ.
ನೌಕರಿ ಮಾಡಿ.
ಇವತ್ತು ಹಿರಿಯರು ಮಾಡಿದಂಥ ಭೂಮಿ ಒಳಗನ ಸೊಡ್ಡು ಹೊಡೆದು ವಾರಿ ಹೊಲಕ್ಕೆ ಒಡ್ಡು ಹಾಕಿ ಎರಡು ಎಮ್ಮೆ ಹಾಲ ಏನು ಉಂಡು ಮತ್ತೊಬ್ಬರಿಗೆ ಉಣಿಸುವಂಥ ಯುವಕರು ಇವತ್ತು ಪಕ್ಕ ರೈತರು ಆಗಬೇಕು ಅಂತ ನಾ ಕಳಕಳಿಯಿಂದ ಹೇಳ್ಕೊತೀನಿ.
ಹ್ಞೂ.
ಆಗುವುದು ಮಮಕಾರ, ಮರಗಳಿಂದ ಆಗುವುದು ಉಪಕಾರ. ಮರ ಬೆಳೆಸು ನನ್ನಯ್ಯ, ಬರ ಸರಿಸು ದಮ್ಮಯ್ಯ. ಆಕಾಶದ ಎತ್ತರ ಮರ ಬೆಳೆಯಲಿ, ಆಕಾಶದ ಮಳೆ ಧರೆಗಿಳಿಯಲಿ.
ಮಳಿ ತಾನ. ಧರೆಗಿಳಿಲಿ.
ಕಾಡು ಹಸಿರಾದರೆ ಮಳೆ ಪಳಪಳ, ಕಾಡು ಬರಿದಾದರೆ ಬರೇ ಜಳ ಜಳ. ಮುದ್ದಿನಿಂದ ಮರ ಬೆಳೆಸು, ಆಪತ್ಕಾಲದಲ್ಲಿ ಹಣ ಗಳಿಸು.